ಒಂದು ಸಣ್ಣ ಹಳ್ಳಿಯಲ್ಲಿ ತಾಯಿ ಮತ್ತು ಅವಳಿಬ್ಬರು ಹೆಣ್ಣುಮಕ್ಕಳು ಬದುಕುತ್ತಿದ್ದರು. ತಂದೆ ವರ್ಷಗಳ ಹಿಂದೆ ನಿಧನರಾಗಿದ್ದರಿಂದ ಕುಟುಂಬಕ್ಕೆ ಹೊಣೆಗಾರಿಕೆ ತಾಯಿಯ ಮೇಲೆ ಇತ್ತು. ಅಕ್ಕ ದೊಡ್ಡವಳಾಗಿ ತಾಯಿಗೆ ಸಹಾಯ ಮಾಡುತ್ತಿದ್ದಳು. ತಂಗಿ ಚಿಕ್ಕವಳಾದರೂ ಅಕ್ಕನಿಂದ ಪ್ರೇರಣೆಯನ್ನು ಪಡೆಯುತ್ತಿದ್ದಳು. ಮನೆ ಬಡತನದಿಂದ ತುಂಬಿದ್ದರೂ ಪ್ರೀತಿಯಿಂದ ತುಂಬಿತ್ತು. ಅವರ ತಾಯಿಗೆ ಮಕ್ಕಳ ಭವಿಷ್ಯವೇ ದೊಡ್ಡ ಕನಸಾಗಿತ್ತು. ತಾಯಿ ಹೊಲಗಳಲ್ಲಿ ದುಡಿದು ಮನೆಗೆ ಅಕ್ಕಿ ತರುತ್ತಿದ್ದಳು. ಅಕ್ಕ ಶಾಲೆಯ ನಂತರ ತಾಯಿಗೆ ಕೆಲಸದಲ್ಲಿ ನೆರವಾಗುತ್ತಿದ್ದಳು. ತಂಗಿ ಚಿಕ್ಕವಳಾದರೂ ಮನೆಯ ಚಿಕ್ಕ ಕೆಲಸಗಳನ್ನು ಮಾಡುತ್ತಿದ್ದಳು. ಅವರು ತಾಯಿಯ ಕಣ್ಣಲ್ಲಿ ಚಿಂತೆಯನ್ನು ಗಮನಿಸುತ್ತಿದ್ದರು. ನಾವು ಶ್ರಮಿಸಿದರೆ ಒಂದು ದಿನ ಜೀವನ ಬದಲಾಗುತ್ತದೆ ಎಂದು ಅಕ್ಕ ಹೇಳುತ್ತಿದ್ದಳು. ಈ ಮಾತು ತಂಗಿಗೆ ಧೈರ್ಯವನ್ನು ನೀಡುತ್ತಿತ್ತು. ಗ್ರಾಮದ ಕೆಲವರು, ತಂದೆ ಇಲ್ಲದೆ ಇವರಿಗೆ ಏನೂ ಆಗುತ್ತದೆ ಎಂದು ಕುಟುಕುತ್ತಿದ್ದರು. ಆದರೆ ತಾಯಿ ನಗುತ್ತಾ, ದೇವರು ನನ್ನ ಮಕ್ಕಳನ್ನು ಕಾಪಾಡುತ್ತಾನೆ ಎಂದಳು. ಅಕ್ಕ ತಂಗಿ ಈ ಮಾತನ್ನು ಕೇಳಿ ಇನ್ನಷ್ಟು ಬಲವಾಗಿ ನಿಂತರು. ಅವರು ತಮ್ಮ ತಾಯಿಯ ಕಣ್ಣೀರು ಒರೆಸುವುದಾಗಿ ಪ್ರತಿಜ್ಞೆ ಮಾಡಿದರು. ಕಷ್ಟವೇನಾದರೂ ಬಂದರೂ ಒಟ್ಟಿಗೆ ಎದುರಿಸಲು ನಿರ್ಧರಿಸಿದರು. ಅವರ ಹೃದಯದಲ್ಲಿ ಕನಸುಗಳ ಬೆಳಕು ಮೂಡತೊಡಗಿತು. ಅಕ್ಕ ಓದಿನಲ್ಲಿ ಉತ್ತಮಳಾಗಿದ್ದಳು, ಸದಾ ಪುಸ್ತಕಗಳಲ್ಲಿ ತೊಡಗಿಕೊಂಡಿದ್ದಳು. ತಂಗಿ ಕೂಡ ಓದಿನಲ್ಲಿ ಹಿಂಜರಿಯದೆ ಪ್ರಯತ್ನಿಸುತ್ತಿದ್ದಳು. ರಾತ್ರಿ ಲ್ಯಾಂಟೆನ್ ಬೆಳಕಿನಲ್ಲಿ ಅಕ್ಕ ಓದುತ್ತಿದ್ದಳು. ತಂಗಿ ಚಿಕ್ಕ ಕೆಲಸಗಳನ್ನು ಮಾಡಿ ಅಕ್ಕನಿಗೆ ಸಮಯ ಕೊಡುತ್ತಿದ್ದಳು. ತಾಯಿ ಮಕ್ಕಳ ಶ್ರಮ ನೋಡಿ ಹೆಮ್ಮೆಯಿಂದ ನಗುತ್ತಿದ್ದಳು. ಆ ನಗು ಅಕ್ಕ ತಂಗಿಗೆ ಶಕ್ತಿ ತುಂಬುತ್ತಿದ್ದಿತು. ಒಂದು ದಿನ ಶಾಲೆಯಲ್ಲಿ ಅಕ್ಕ ಪ್ರಥಮ ಸ್ಥಾನ ಪಡೆದು ಬಹುಮಾನ ಪಡೆದಳು. ವಿಲ್ಲೇಜ್ನಲ್ಲಿ ಎಲ್ಲರೂ ಆಶ್ಚರ್ಯದಿಂದ ಅವಳನ್ನು ನೋಡಿದರು. ಬಡ ಮನೆಯ ಮಗಳು ಹೀಗೆ ಸಾಧಿಸಿದ್ದಾಳೆ ಎಂದು ಜನರು ಹೇಳಿದರು. ತಾಯಿ ಕಣ್ಣೀರು ಹಾಕುತ್ತಾ ಅಕ್ಕನನ್ನು ಅಪ್ಪಿಕೊಂಡಳು. ತಂಗಿ ಹೆಮ್ಮೆಯಿಂದ ಅಕ್ಕನ ಕೈ ಹಿಡಿದಳು. ಅಕ್ಕನ ಸಾಧನೆ ತಂಗಿಗೂ ಪ್ರೇರಣೆ ಆಯಿತು. ತಂಗಿ ಕ್ರೀಡೆಯಲ್ಲಿ ಚುರುಕಾಗಿದ್ದಳು. ಅವಳು ಓಟದಲ್ಲಿ ಪ್ರಥಮ ಸ್ಥಾನ ಪಡೆದು ಶಾಲೆಯ ಹೆಮ್ಮೆ ಆಯಿತು. ತಾಯಿ ಇಬ್ಬರ ಸಾಧನೆ ನೋಡಿ ಹರ್ಷಗೊಂಡಳು. ಗ್ರಾಮದಲ್ಲಿ ಜನರ ಮಾತು ನಿಧಾನವಾಗಿ ಬದಲಾಗತೊಡಗಿತು. ಇವರ ಬಗ್ಗೆ ಹೊಗಳುವ ಶಬ್ದಗಳು ಕೇಳಿಬಂದವು. ಅಕ್ಕ ತಂಗಿ ಇನ್ನಷ್ಟು ಶ್ರಮಿಸಲು ನಿರ್ಧರಿಸಿದರು. ಅಕ್ಕ ಕಾಲೇಜಿಗೆ ಸೇರುವ ಅವಕಾಶ ಸಿಕ್ಕಿತು. ಆದರೆ ಹಣದ ಕೊರತೆ ದೊಡ್ಡ ತೊಡಕು ಆಗಿತ್ತು. ತಾಯಿ ಹೆಚ್ಚು ದುಡಿದು ಹಣ ಸೇರಿಸಲು ಆರಂಭಿಸಿದಳು. ತಂಗಿ ಕೂಡ ಚಿಕ್ಕ ಕೆಲಸಗಳಲ್ಲಿ ತೊಡಗಿಕೊಂಡಳು. ಅಕ್ಕ ಹಣದ ಚಿಂತೆಯಲ್ಲಿ ತಲ್ಲಣವಾಗುತ್ತಿದ್ದಳು. ಆದರೆ ತಾಯಿ, ಜ್ಞಾನವೇ ನಿಜವಾದ ಸಂಪತ್ತು ಎಂದಳು. ಅಕ್ಕ ಹಾಸ್ಟೆಲ್ನಲ್ಲಿ ಇದ್ದರೂ ತಾಯಿಗೆ ಕರೆ ಮಾಡುತ್ತಿದ್ದಳು. ತಂಗಿ ಅಕ್ಕನ ಧ್ವನಿಯನ್ನು ಕೇಳಿ ಓದಿನಲ್ಲಿ ಬದಲಾಗುತ್ತಿದ್ದಳು. ಅವರು ದೂರದಲ್ಲಿದ್ದರೂ ಮನಸ್ಸಿನಲ್ಲಿ ಹತ್ತಿರವಾಗಿದ್ದರು. ಪ್ರತಿ ಯಶಸ್ಸನ್ನು ತಕ್ಷಣ ಹಂಚಿಕೊಳ್ಳುತ್ತಿದ್ದರು. ತಾಯಿ ಮಕ್ಕಳ ಪ್ರಗತಿ ನೋಡಿ ಸಂತೋಷ ಪಡುತ್ತಿದ್ದಳು. ಅವಳು ದೇವರಲ್ಲಿ ಪ್ರತಿದಿನ ಪ್ರಾರ್ಥನೆ ಮಾಡುತ್ತಿದ್ದಳು.
ಒಂದು ದಿನ ತಂಗಿಯ ಶಾಲೆಯಲ್ಲಿ ಕ್ರೀಡಾಕೂಟ ನಡೆಯಿತು. ಅವಳು ವೇಗವಾಗಿ ಓಡಿ ಮೊದಲ ಸ್ಥಾನ ಪಡೆದುಕೊಂಡಳು. ಶಾಲೆಯಲ್ಲಿ ಎಲ್ಲರೂ ಚಪ್ಪಾಳೆ ತಟ್ಟಿದರು. ತಂಗಿ ತಕ್ಷಣ ತಾಯಿಗೆ ಆ ಬಹುಮಾನ ಕೊಟ್ಟಳು. ತಾಯಿ ಸಂತೋಷದಿಂದ ಅಳುತ್ತಾ ಅವಳನ್ನು ಆಶೀರ್ವದಿಸಿದಳು. ಅಕ್ಕ ದೂರದಿಂದ ಕರೆ ಮಾಡಿ ಅಭಿನಂದಿಸಿದಳು. ಗ್ರಾಮದ ಜನ ಈಗ ಇವರನ್ನು ಗೌರವದಿಂದ ನೋಡತೊಡಗಿದರು. ಹಿಂದೆ ಕುಟುಕುತ್ತಿದ್ದವರು ಈಗ ಹೊಗಳಲು ಪ್ರಾರಂಭಿಸಿದರು. ಇವರು ತಾಯಿಗೆ ಹೆಮ್ಮೆ ತರುತ್ತಿದ್ದಾರೆ ಎಂದರು. ಆದರೆ ಅಕ್ಕ ತಂಗಿ ಗರ್ವ ತೋರಲಿಲ್ಲ. ಅವರು ತಾಯಿಯನ್ನು ದೇವಿಯಂತೆ ಪೂಜಿಸಿದರು. ಅಮ್ಮನ ಶ್ರಮವೇ ನಮ್ಮ ಯಶಸ್ಸಿನ ಬುನಾದಿ ಎಂದರು. ಅಕ್ಕ ಕಾಲೇಜು ಮುಗಿಸಿ ಒಂದು ದೊಡ್ಡ ಕಂಪನಿಯಲ್ಲಿ ಉದ್ಯೋಗ ಪಡೆದುಕೊಂಡಳು. ಅವಳು ತಕ್ಷಣ ತಾಯಿಗೆ ಕರೆ ಮಾಡಿ ಸಂತೋಷ ಹಂಚಿಕೊಂಡಳು. ತಂಗಿ ಕೂಡ ಹೆಮ್ಮೆಯಿಂದ ಅಕ್ಕನನ್ನು ಅಭಿನಂದಿಸಿದಳು. ತಾಯಿ ಕಣ್ಣೀರಿನಿಂದ ದೇವರಿಗೆ ಧನ್ಯವಾದ ಅರ್ಪಿಸಿದಳು. ಮನೆಯ ಕಷ್ಟ ನಿಧಾನವಾಗಿ ಕಡಿಮೆಯಾಗತೊಡಗಿತು. ಅಕ್ಕನ ಯಶಸ್ಸು ಕುಟುಂಬಕ್ಕೆ ಬೆಳಕು ತರುತ್ತಿತ್ತು. ಅಕ್ಕ ಮೊದಲ ಸಂಬಳ ಬಂದಾಗ ತಾಯಿಗೆ ಚಿನ್ನದ ಚೈನ್ ಕೊಟ್ಟಳು. ತಾಯಿ ಅದನ್ನು ಹಿಡಿದು ಅಳುತ್ತಾ, ಇದು ನನ್ನ ಕನಸಿನ ಉಡುಗೊರೆ ಎಂದಳು. ತಂಗಿ ಸಂತೋಷದಿಂದ ಅಕ್ಕನನ್ನು ಅಪ್ಪಿಕೊಂಡಳು. ಅವರು ಮನೆಯಲ್ಲಿ ಹಬ್ಬದ ವಾತಾವರಣವನ್ನು ಸೃಷ್ಟಿಸಿದರು. ಮನೆಗೆ ಹೊಸ ಭರವಸೆ ಮೂಡಿತು. ಬಡತನದ ನೆರಳು ನಿಧಾನವಾಗಿ ದೂರವಾಯಿತು. ತಂಗಿಗೂ ಕಾಲೇಜಿನಲ್ಲಿ ಉತ್ತಮ ಸಾಧನೆ ಮಾಡಲು ಅವಕಾಶ ಸಿಕ್ಕಿತು. ಅವಳು ವಿಜ್ಞಾನದಲ್ಲಿ ತುಂಬಾ ಬಲವಾಗಿದ್ದಳು. ಅವಳ ಕನಸು ವೈದ್ಯೆಯಾಗುವುದಾಗಿತ್ತು. ಅಕ್ಕ ತನ್ನ ಸಂಬಳದಿಂದ ತಂಗಿಗೆ ಸಹಾಯ ಮಾಡುತ್ತಿದ್ದಳು. ತಾಯಿ ಮಕ್ಕಳ ಕನಸು ಸಾಕಾರಗೊಳ್ಳುವುದನ್ನು ಕಂಡು ಹೆಮ್ಮೆ ಪಡುತ್ತಿದ್ದಳು. ಮನೆಯ ಎಲ್ಲರೂ ಶ್ರಮದಿಂದ ಜೀವನ ಕಟ್ಟಿಕೊಳ್ಳುತ್ತಿದ್ದರು. ತಂಗಿ ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಪಡೆದು ವೈದ್ಯಕೀಯ ಕಾಲೇಜಿಗೆ ಆಯ್ಕೆಯಾದಳು. ತಾಯಿ ಆ ಸುದ್ದಿಯನ್ನು ಕೇಳಿ ಕಣ್ಣೀರು ಹಾಕಿದಳು. ನನ್ನ ಮಗಳು ಜನರ ಜೀವ ಉಳಿಸುವವಳಾಗುತ್ತಾಳೆ ಎಂದಳು. ಅಕ್ಕ ಕೂಡ ತಂಗಿಯನ್ನು ಅಪ್ಪಿಕೊಂಡು ಅಭಿನಂದಿಸಿದಳು. ಇದು ಕುಟುಂಬಕ್ಕೆ ದೊಡ್ಡ ಹೆಮ್ಮೆಯ ಕ್ಷಣವಾಗಿತ್ತು. ಗ್ರಾಮದಲ್ಲೂ ಹರ್ಷದ ಅಲೆ ಹರಡಿತು. ವೈದ್ಯಕೀಯ ಕಾಲೇಜಿನಲ್ಲಿ ತಂಗಿ ತುಂಬಾ ಶ್ರಮಿಸುತ್ತಿದ್ದಳು. ರಾತ್ರಿ ಹೊತ್ತು ಓದುತ್ತಾ ತನ್ನ ಕನಸನ್ನು ಬೆನ್ನಟ್ಟುತ್ತಿದ್ದಳು. ಅಕ್ಕ ದೂರದಿಂದಲೆಲ್ಲ ಅವಳಿಗೆ ಬೆಂಬಲ ನೀಡುತ್ತಿದ್ದಳು. ತಾಯಿ ಪ್ರತಿದಿನ ದೇವರಲ್ಲಿ ಮಗಳ ಯಶಸ್ಸಿಗಾಗಿ ಪ್ರಾರ್ಥಿಸುತ್ತಿದ್ದಳು. ಮನೆಯ ಕಷ್ಟಗಳು ಈಗ ಭರವಸೆಯಾಗಿ ಮಾರ್ಪಟ್ಟಿದ್ದವು. ಪ್ರತಿದಿನ ಹೊಸ ಬೆಳಕು ಮೂಡುತ್ತಿದ್ದಿತು. ತಂಗಿ ಕೊನೆಗೂ ವೈದ್ಯೆಯಾಗಿದಳು. ಗ್ರಾಮದಲ್ಲಿ ಸಂಭ್ರಮದ ವಾತಾವರಣ ನಿರ್ಮಾಣವಾಯಿತು. ಜನರು, ಈ ತಾಯಿ ತನ್ನ ಇಬ್ಬರು ಮಗಳನ್ನು ದೊಡ್ಡವರನ್ನಾಗಿ ಮಾಡಿದ್ದಾಳೆ ಎಂದರು. ತಾಯಿ ಕಣ್ಣೀರು ಹಾಕುತ್ತಾ ನಗುತ್ತಿದ್ದಳು. ಅಕ್ಕ ತನ್ನ ತಂಗಿಯ ಸಾಧನೆ ನೋಡಿ ಹೆಮ್ಮೆಯಿಂದ ನಿಂತಳು. ಅವರ ಬದುಕು ಎಲ್ಲರಿಗೂ ಮಾದರಿಯಾಯಿತು.
ಅಕ್ಕ ಕೂಡ ತನ್ನ ಕೆಲಸದಲ್ಲಿ ಪ್ರಗತಿ ಕಂಡಳು. ಅವಳ ಹೆಸರು ದೊಡ್ಡ ಮಟ್ಟದಲ್ಲಿ ಪ್ರಸಿದ್ಧವಾಯಿತು. ತಂಗಿ ವೈದ್ಯೆಯಾಗಿದ್ದು ಜನರ ಸೇವೆಗೆ ತೊಡಗಿದಳು. ಮನೆಗೆ ಹೊಸ ಸೌಭಾಗ್ಯ ಬರತೊಡಗಿತು. ತಾಯಿ ಶಾಂತಿಯುತ ಜೀವನ ನಡೆಸಲು ಆರಂಭಿಸಿದಳು. ಅವರ ಮನೆ ಯಶಸ್ಸಿನ ಸಂಕೇತವಾಯಿತು. ಗ್ರಾಮದಲ್ಲಿ ವಿಶೇಷ ಸಮಾರಂಭ ಏರ್ಪಡಿಸಲಾಯಿತು. ಅಲ್ಲಿ ಅಕ್ಕ ತಂಗಿಯನ್ನು ವೇದಿಕೆಗೆ ಆಹ್ವಾನಿಸಲಾಯಿತು. ಅವರಿಗೆ ಗ್ರಾಮದ ಪ್ರೇರಣಾ ದೀಪ ಎಂದು ಗೌರವಿಸಲಾಯಿತು. ಜನರು ಚಪ್ಪಾಳೆ ತಟ್ಟಿದರು. ಅವರು ತಾಯಿಯತ್ತ ನೋಡಿ, "ಇದು ನಮ್ಮ ಅಮ್ಮನ ಶ್ರಮದ ಫಲ" ಎಂದರು. ಗ್ರಾಮದ ಜನ ಕಣ್ಣೀರು ಹಾಕಿದರು. ತಾಯಿ ಸಂತೋಷದಿಂದ ಕಣ್ಣೀರು ಹಾಕುತ್ತಾ ನಗುತ್ತಿದ್ದಳು. "ನನ್ನ ಮಕ್ಕಳೇ ನನ್ನ ಬದುಕಿನ ದೊಡ್ಡ ಗೆಲುವು" ಎಂದಳು. ಅಕ್ಕ ತಂಗಿ ತಾಯಿಯ ಪಾದ ತಾಕಿ ಆಶೀರ್ವಾದ ಪಡೆದರು. ಅವರು ತಾಯಿಯನ್ನು ಜೀವನದ ದೇವಿಯಂತೆ ಆರಾಧಿಸಿದರು. ಅಮ್ಮ ಹೆಮ್ಮೆಪಟ್ಟು ತಲೆಯೆತ್ತಿದಳು. ಮನೆಯಲ್ಲೆಲ್ಲ ಸಂತೋಷದ ಅಲೆ ಹರಡಿತು. ಈ ಕಥೆ ಏನು ಹೇಳುತ್ತದೆ? ತಂದೆ ಇಲ್ಲದೆ ತಾಯಿಯೇ ದೇವರಂತೆ ನಿಂತಳು. ಅಕ್ಕ ತಂಗಿಯ ಶ್ರಮ, ಒಗ್ಗಟ್ಟು ಮತ್ತು ಪ್ರೀತಿ ಎಲ್ಲವನ್ನೂ ಸಾಧ್ಯ ಮಾಡಿತು. ಬಡತನ ಕೇವಲ ತಾತ್ಕಾಲಿಕ, ಪರಿಶ್ರಮ ಶಾಶ್ವತ. ನಂಬಿಕೆ ಇದ್ದರೆ ಕನಸು ಸಾಕಾರವಾಗುವುದು ಖಚಿತ. ಇದು ಪ್ರತಿಯೊಬ್ಬರಿಗೂ ಪ್ರೇರಣೆಯಾದ ಕಥೆ.